ಡ್ರಾಮಾಕ್ಕೂ ಹೋಗ್ತಾ ಇಲ್ಲ. ಸೊ ಡ್ರಾಮಾಗಳು ಈಗ ಮನೋರಂಜನೆ ಮನೆಗೆ ಬಂದಿರೋದ್ರಿಂದ ಥಿಯೇಟ್ರಿಗೆ ಬಂದು ನಾಟಕ ನೋಡೋಕ್ಕೆ ಸ್ವಲ್ಪ ಕಮ್ಮಿ. ಏನಿದ್ರು ಉತ್ತರ ಕರ್ನಾಟಕ ಜನನೇ ನಾಟಕಗಳನ್ನು ನೋಡೋದು. ಬಟ್ ಈಗ ಸೀರಿಯಲ್ಗೆ ಶ್ರುತಿ ಅಮ್ಮ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ಬಂದಿದ್ದೀನಿ ಅಷ್ಟೆ.
ಕಿರುತೆರೆಯಲ್ಲಿ ಬ್ಯುಸಿ ಆಗಿದ್ದೀರಾ, ನೀವು ಕಿರುತೆರೆಯಲ್ಲಿ ಬ್ಯುಸಿ ಆಗ್ತಾ ಇದ್ದೀರಾ.
ಅವರು ಮಹಾನಟಿ ಒಳಗೆ ಮಹಾನಟನಾಗಿ ಅವನು ಅದ್ಭುತವಾಗಿದ್ದಾನೆ. ಸೊ ಮಹಾನಟಿ ಬ್ಯುಸಿ ಇದ್ದಾನೆ. ಇನ್ನು ಎರಡು ಎಪಿಸೋಡನ್ನೇ ಇರಬೇಕು ಅಂದ್ಕೊಳ್ತೀನಿ. ನಾಳೆನೂ ನಾಡಿದ್ದು ಶೂಟಿಂಗ್ ಇದೆ ಅವನಿಗೆ, ಸೊ ಹೋಗ್ತಾನೆ.
ಒಂದು ಡೇಟು ಅನೌನ್ಸ್ ಅಂದರೆ ಜನರೇ ಅನೌನ್ಸ್ ಮಾಡಿದ್ರು ಒಂಬತ್ತು ಆಗಸ್ಟ್ ಒಂಬತ್ತು ಹತ್ತು ಹನ್ನೊಂದು ಅಂತ.
ಇಲ್ಲಪ್ಪ, ಛತ್ರಗಳು ಸಿಗಬೇಕಲ್ಲ.
ಇದ್- ಅಲ್ಲ ಅಲ್ಲ ಅಂದರೆ ಒಂದು ಇದರಲ್ಲಿ ಇನ್ಸ್ಟಾಗ್ರಾಮ್ ಇದರಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಅವರೇ ಒಂದು ಊಹೆ ಮಾಡ್ಕೊಂಡು ಒಂದು ಇದು ಮಾಡಿದ್ರು, ಅದ್ರ ಬಗ್ಗೆ ಮಾಡಿದರು.
ಹೌದು ಹೌದು, ಹಂಗೆ ಮಾಡ್ತಾರೆ.
ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಇನ್ನೂ ಡೇಟ್ ಕನ್ಫರ್ಮ್ ಆಗಿಲ್ಲ. ತರುಣ ಹೇಳ್ತಾನೆ ಎಲ್ಲಾನು.
ಚಿತ್ರರಂಗದ ಬೆಳವಣಿಗೆಗಳ ಬಗ್ಗೆ ಏನು ಹೇಳ್ತೀರಾ?
ಏನಪ್ಪ, ದೇವರು ಆ ರಂಗದೇವತೆ ಆಶೀರ್ವಾದ ಮಾಡಿದ್ದಾಳೆ, ಆ ಚಿತ್ರರಂಗದಲ್ಲಿ ಬೆಳೀತಾ ಇದ್ದಾರೆ, ಅಭಿಮಾನಿಗಳು ಆಶೀರ್ವಾದ ಮಾಡ್ತಾ ಇದ್ದಾರೆ. ಸೊ ಸುಧೀರ್ ಅವರು ಹಾಗೆ ಮೂವತ್ತೈದು ವರ್ಷದಲ್ಲಿ ಅವರು ನಿರಂತರ ರಂಗಭೂಮಿ ಬಿಟ್ಟಾದ್ಮೇಲೆ ಚಲನಚಿತ್ರದಲ್ಲಿ ಸುಮ್ಮನೆ ಒಂದು ಎಸ್ ಬಾಸ್ ನೋ ಬಾಸ್ ಅನ್ನೋ ಪಾತ್ರಕ್ಕೆ ಬಂದು ಆಮೇಲೆ ರಾಮಲಕ್ಷ್ಮಣ ಅದ್ಭುತವಾದ ಕ್ಯಾರೆಕ್ಟರ್ ಮಾಡಿ ಇನ್ನೂರ ಎಂಬತ್ತಾರು ಸಿನಿಮಾಗಳಲ್ಲಿ ಮಾಡಿದ್ದಾರೆ ಸುಧೀರ್ ಅವರು. ಆದರೆ ಅವ್ರಿಗೊಂದು ಅವಾರ್ಡ್ ಬಂದಿಲ್ಲ ಅಂತ ಯಾವಾಗಲೂ ಬೇಸರ ಮಾಡ್ಕೊಳ್ತಾ ಇದ್ರು.